Hello friends, welcome back to my channel. ಇವತ್ತು ಸ್ಯಾಟರ್ಡೆ. ತುಂಬಾ ಅಂದ್ರೆ ತುಂಬಾ ಮಳೆ ಎರಡ್ ಮೂರು ದಿನದಿಂದ ಇಲ್ಲಿ. ಇವತ್ತು ಸ್ವಲ್ಪ ಮಳೆ ನಿಂತಿದೆ. ಈಗ ಬೆಳಿಗ್ಗೆ ಕೂಡ ತುಂಬಾ ಮಳೆ ಬಂದಿತ್ತು. ನಿಮ್ಗೆ ತೋರಿಸ್ತೀನಿ ಹೊರಗಡೆ ವೆದರ್. ಬೆಳಿಗ್ಗೆ ಮಳೆ ಬಂದಿದ್ದೆ ಸುಳ್ಳು ಅನ್ನೋ ತರ ಇದೆ. ನಿನ್ನೆ ಕುಡ್ಗ ಕೂಡ ಗುಡುಗು ಮಿಂಚು ಕೂಡ ಬಂತು. ಗುಡುಗು ಬಂದಿತ್ತು, ಮಿಂಚು ಬಂದಿಲ್ಲ, ಗುಡುಗು ಬಂದಿತ್ತು. ಫಸ್ಟ್ ಟೈಮ್ ನಾನು ಅಷ್ಟು ದೊಡ್ಡ ಮಳೆ ನೋಡಿದ್ದು ಯು ಕೆ ಅಲ್ಲಿ ಸಿಕ್ಸ್ ಮಂತ್ ಇಂದ. ಇವತ್ತು ಮನೇಲಿ ತರಕಾರಿ ಪಲಾವ್ ಮಾಡೋಣ ಅಂತ ಇದ್ದೀನಿ. ಅದು ದೊಣ್ಣೆ ಬಿರಿಯಾನಿ ಇರುತ್ತಲ್ಲ, ಅದೇ ಮಸಾಲ ತೆಗೆದು ಮಾಡ್ತಾ ಇದ್ದೀನಿ. ನೀವು ತರಕಾರಿ ಜಾಗದಲ್ಲಿ ಬೇಕಾದ್ರೆ ಎಗ್ ಹಾಕೊಂಡು ಎಗ್ ದೊಣ್ಣೆ ಬಿರಿಯಾನಿ ಮಾಡ್ಕೊಬಹುದು. ಇಲ್ಲಾದ್ರೆ ಅದಕ್ಕೆ ಮಟನ್ ಅಥವಾ ಚಿಕನ್ ಹಾಕೊಂಡು ಚಿಕನ್ ಅಥವಾ ಮಟನ್ ದೊಣ್ಣೆ ಬಿರಿಯಾನಿ ಕೂಡ ಮಾಡ್ಕೊಬಹುದು. ನಾನು ಅದನ್ನ ಈಸಿಯಾಗಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಒಂದು ಹತ್ತು ನಿಮಿಷದಲ್ಲೇ ನಿಮ್ಗೆ ರೆಡಿ ಆಗ್ಬಿಡುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ಈಗ ನಿಮ್ಗೆ ಹೊರಗಡೆ ವೆದರ್ ಅನ್ನ ತೋರಿಸ್ತೀನಿ. ನೀವು ನೋಡ್ತಾ ಇರ್ಬೋದು, ತುಂಬಾ ಅಂದ್ರೆ ತುಂಬಾ ಮಳೆ ಬಂದಿತ್ತು. ಇಲ್ಲೆಲ್ಲ ನೀರ್ ಬರ್ತಾ ಇತ್ತು. ಇವಾಗ ನೋಡಿ ಫುಲ್ ಬಿಸಿಲು ಸ್ಟಾರ್ಟ್ ಆಗಿದೆ. ವೆದರ್ ಅಲ್ಲಿ ಇತ್ತು ಇವತ್ತು ಫುಲ್ ಬಿಸಿಲಿದೆ ಅಂತ ಹೇಳಿ ನೋಡ್ಬೋದು. ಗಾಡಿಗಳೆಲ್ಲ ನಿಂತಿರೋದು ಸೈಡಿಗೆ. ಈಗ ಒಂದು ಗಾಡಿ ಕೂಡ ಬಂತು ನೋಡಿ. ಮೋಡ ನೋಡಿ ಎಷ್ಟು ಕ್ಲಿಯರ್ ಆಗ್ಬಿಡ್ತು ಅಷ್ಟು ಬೇಗ. ಇವತ್ತು ಮತ್ತೆ ಈಗ ಮತ್ತೆ ಯಾವುದು ಮಳೆ ಇಲ್ಲ. ಇಷ್ಟು ಬೆಳಿಗ್ಗೆಯಿಂದ ಒಂದು ಹನ್ನೆರಡು ಗಂಟೆ ತನಕ ಅಂತ ತೋರಿಸ್ತಾ ಇತ್ತು ವೆದರಲ್ಲಿ. ಹ್ಮ್ ನೋಡಿ ಇವಾಗ ಎಷ್ಟು ಚೆನ್ನಾಗಾಗಿದೆ. ಇಲ್ಲಿ ನಾನೊಂದು ಪ್ಲಾಂಟ್ ಅನ್ನ ಇಂಡಿಯಾದಿಂದ ತಂದಿದ್ದೆ. ಇದು ಸುಮಾರು ಜನ ಗೊತ್ತಿರ್ಬೋದು ಏನು ಅಂತ ಹೇಳ್ಬಿಟ್ಟು. ಇದ್ರ ಹೆಸ್ ಇದ್ರ ಹೆಸರು ಏನು ಅಂತ ಗೊತ್ತಿಲ್ಲ. ಇದಕ್ಕೆ ಲೈಫ್ ಲೀವ್ಸ್ ಅಂತ ಕರೀತಾರೆ. ಅಂದ್ರೆ ಇದು ತುಂಬಾ ಅಂದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಆ ಇದನ್ನ ಕಿಡ್ನಿ ಸ್ಟೋನ್ ಇರತ್ತಲ್ಲ, ಕಿಡ್ನಿ ಸ್ಟೋನ್ ಇರೋರು ಇದನ್ನ ಒಂದು ಎರಡು ಮೂರು ಬೆಳಿಗ್ಗೆ ಹೊತ್ತಲ್ಲಿ ಒಂದು ಹತ್ತು ಹದಿನೈದು ದಿನ ತಿಂದು ನೀರು ಕುಡಿದ್ರೆ ತುಂಬಾ ಸ್ಟೋನ್ ಕೂಡ ಹೋಗುತ್ತೆ. ಇದನ್ನ ನಾನು ಬರ್ಬೇಕಾದ್ರೆ ಸಣ್ಣ ಸಣ್ಣ ಗಿಡ ತಂದಿದ್ದೆ. ಅದೀಗ ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ. ನಾವು ತೆಗ್ದು ತಿಂತಾ ಇರ್ತೀವಿ. ಅದಕ್ಕಂತ ಅಲ್ಲ, ತುಂಬಾ ತುಂಬಾ ತರದ್ದು ಲಾಭ ಇದೆ ಇದರಲ್ಲಿ. ಇದು ರೆಸ್ಪಿರೇಟರಿ ಪ್ರಾಬ್ಲಮ್ಸಿಗೂ ಯೂಸ್ ಆಗತ್ತೆ, ಮತ್ತೆ ಓವರ್ ಆಲ್ ಹೆಲ್ತಿಗೆ ಒಳ್ಳೇದು ಅಂತ ಹೇಳ್ತಾರೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಇದು. ಸುಮಾರು ಒಂದು ಆರು ಗಿಡ ತಂದಿದ್ದೆ, ಸಣ್ಣ ಸಣ್ಣ ತಂದಿದ್ದೆ ಕವರ್ ಹಾಕಿ. ಈಗ ಅದು ಎಷ್ಟು ಚೆನ್ನಾಗಾಗಿದೆ. ಕೆಳಗೆ ಮೆಂತೆ ಕೂಡ ಹಾಕಿದ್ದೆ, ಅದನ್ನು ಕೂಡ ಬಂದಿದೆ. ಗಿಡ ತುಂಬಾ ಚೆನ್ನಾಗಿ ಬಂದಿದೆ. ನಾನೀಗ ಪಲಾವಿಗೆ ಏನೇನ್ ಬೇಕಿದೆ ಅಲ್ಲ ಮಸಾಲವನ್ನ ರುಬ್ಕೊಂತ ಇದ್ದೀನಿ. ಮೊದ್ಲಿಗೆ ಕೊತ್ತಂಬರಿ ಒಂದು ಅರ್ಧ ಕಟ್ಟಷ್ಟು ತಗೊಂಡಿದ್ದೀನಿ. ಅರ್ಧ ಕಟ್ಟು ಕೊತ್ತಂಬರಿಯನ್ನ ಮಿಕ್ಸಿಗೆ ಹಾಕೊಂತ ಇದ್ದೀನಿ. ಚೆನ್ನಾಗಿ ತೊಳ್ಕೊಳ್ಳಿ, ತೊಳ್ಕೊಂಡು ಹಾಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಇದ್ರಲ್ಲಿ ತುಂಬಾ ಮರಳಿರತ್ತೆ. ನಮ್ಗೆ ಇಲ್ಲಿ ಆ ತರ ಸಿಗೋದಿಲ್ಲ, ಫ್ರೆಶ್ ಆಗಿ ಇರುತ್ತೆ. ಯಾಕಂತ ಹೇಳಿದ್ರೆ ಹೈಬ್ರಿಡ್ ಸಿಗೋದಲ್ವಾ, ಅದ್ರ ಅದರಿಂದ ಕಾಲು ಬೌಲ್ ಅಷ್ಟಿದೆ ಇದು. ತೆಂಗಿನ ಕಾಯಿ ಇದೆಯಲ್ಲ, ಅದನ್ನ ಸಣ್ಣ ಸಣ್ಣ ಪೀಸ್ ಆಗಿ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ತುರ್ದು ಹಾಕೊಬಹುದು. ನಾನು ಇದನ್ನ ಇದಕ್ಕೆ ಆಡ್ ಮಾಡ್ಕೊಂತ ಇದ್ದೀನಿ ಮಿಕ್ಸಿ ಜಾರಿಗೆ.
ಹಾಗೆ ಎರಡು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸೈಜ್ ನೋಡ್ಬೋದು. ನಿಮ್ಗೆ ಇನ್ನೊಂದು ಸಣ್ಣ ಸಣ್ಣದಿದ್ರೆ ಒಂದೆರಡು ಒಂದ್ ಐದಾದ್ರೂ ಹಾಕೊಬೇಕಾಗತ್ತೆ. ಇದು ಸ್ವಲ್ಪ ದಪ್ಪ ದಪ್ಪ ಇರೋದ್ರಿಂದ ನಾನು ಎರಡನ್ನ ಹಾಕೊಂತ ಇದ್ದೀನಿ. ಶುಂಠಿ ಅಥವಾ ಶುಂಠಿ ಪೇಸ್ಟ್, ನಾನು ಒಂದ್ ಚಮಚದಷ್ಟು ಶುಂಠಿ ಪೇಸ್ಟ್ ಅನ್ನ ಹಾಕೊಂತ ಇದ್ದೀನಿ. ಹಸಿಮೆಣಸು ನಿಮ್ಗೆ ಎಷ್ಟು ಬೇಕಾ ಖಾರಕ್ಕೆ ಅನುಗುಣವಾಗಿ ಹಾಕೊಳ್ಳಿ. ನಾನಿಲ್ಲಿ ಎರಡು ಹಸಿಮೆಣಸನ್ನ ಹಾಕ್ತಾ ಇದ್ದೀನಿ, ಯಾಕಂದ್ರೆ ನಮ್ಗಿಬ್ರಿಗೆ ಅಲ್ವಾ, ಸಾಕು ನಮ್ಗೆ. ಹಾಗೆ ಒಂದು ಚಕ್ರ ಮೊಗ್ಗು, ಇದು ಒಂದು ನಾಲ್ಕು ಲವಂಗ ಹಾಕೊಳ್ಳಿ, ಜಾಸ್ತಿ ಬೇಡ, ಯಾಕಂದ್ರೆ ನಾನು ಒಗ್ಗರಣೆಗೂ ಕೂಡ ಹಾಕ್ತಿದ್ದೀನಿ ಅದನ್ನ. ಅದಕ್ಕೋಸ್ಕರ ತುಂಬಾ ಮಸಾಲ ಹಾಕಿದ್ರೆ ಚೆನ್ನಾಗಿ ಹೋಗೋದಿಲ್ಲ. ಸೊ ಸ್ವಲ್ಪ ಮಸಾಲ ಹಾಕೊಂಡ್ ಮಾಡಿದ್ರೇನೆ ತುಂಬಾ ಚೆನ್ನಾಗಿ ಬರುತ್ತೆ. ಮಸಾಲ ಎಷ್ಟು ಕಮ್ಮಿ ಆಗುತ್ತೆ ಅಷ್ಟು ಚೆನ್ನಾಗಿ ಬರುತ್ತೆ ನಾವ್ ಏನ್ ಮಾಡಿದ್ರು ಕೂಡ. ಚಕ್ಕೆ ಕೂಡ ಸಣ್ಣ ಪೀಸ್ ಅಷ್ಟು ಒಂದು ಹಾಕ್ತಾ ಇದ್ದೀನಿ. ಕಾಳುಮೆಣಸು, ಕಾಳುಮೆಣಸು ಕೂಡ ಒಂದು ಅರ್ಧ ಚಮಚದಷ್ಟು ಹಾಕೊಳ್ಳಿ. ಇದು ನಾನು ಊರಿಂದನೇ ತಂದಿದ್ದು, ನಮ್ಮ ಮನೆಯಲ್ಲೇ ಬೆಳೀತಾರೆ, ನಮ್ಮ ಅತ್ತೆ ಮನೆಯಲ್ಲೂ ಇದೆ, ನನ್ನ ತಂದೆ ಮನೆಯಲ್ಲೂ ಕೂಡ ಇದೆ. ಅಲ್ಲಿಂದ ಕೂಡ ತಂದಿದ್ವಿ ನಾವು ಬರ್ಬೇಕಾದ್ರೆ. ಇದೆಲ್ಲ ಇಲ್ಲಿ ಸಿಗೋಲ್ಲ, ಸಿಗತ್ತೆ, ಸಿಕ್ಕಿದ್ರು ತುಂಬಾ ಕಾಸ್ಟ್ಲಿ ಇರುತ್ತೆ. ಅದಕ್ಕೆ ನಾನು ಬರ್ಬೇಕಾದ್ರೆ ಎಲ್ಲ ತಗೊಂಡ್ ಬಂದಿದ್ದೆ. ಹಾಗೆ ಜೀರಿಗೆ ಕೂಡ ಒಂದು ಕಾಲ್ ಚಮಚದಷ್ಟು ಅಥವಾ ಅರ್ಧ ಚಮಚದ ಅರ್ಧ ಚಮಚದಷ್ಟು ಹಾಕೊಂತಾ ಇದ್ದೀನಿ. ಅರ್ಧ ಚಮಚದಷ್ಟು ಅರಿಶಿನ ಪುಡಿಯನ್ನ ಆಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ನೀರ್ ಹಾಕೊಂಡು ಈಗ ಇದನ್ನ ರುಬ್ಬಿ ನುಣ್ಣಗೆ ಪೇಸ್ಟ್ ಮಾಡಿ ನಿಮ್ಗೆ ತೋರಿಸ್ತೀನಿ ಯಾವ ಹದದಲ್ಲಿ ಹಾಕ್ಬೇಕು ಅಂತ. ನೋಡಿ, ಈ ರೀತಿಯಾಗಿ ರುಬ್ಕೊಂಡಿದ್ದೀನಿ. ತುಂಬಾ ತೆಳ್ಳಗ್ ಮಾಡ್ಕೊಂಡಿಲ್ಲ, ಹದವಾಗಿದೆ. ಇದನ್ನ ಸೈಡಲ್ಲಿ ಇಟ್ಕೊಂತಾ ಇದ್ದೀನಿ. ಹಾಗೆ ನಾವು ನಿನ್ನೆ ಇದು ತರ್ಲಿಕ್ಕೆ ಹೋಗಿದ್ವಿ, ಈರುಳ್ಳಿ ತರ್ಲಿಕ್ಕೆ ಹೋಗಿದ್ವಿ. ಇದು ನಮ್ದು ಇಂಡಿಯಾದ್ದು ಈರುಳ್ಳಿ, ಇದೊಂದ್ ಎರಡು ಕೆಜಿ ಇದೆ ಅನ್ಸುತ್ತೆ. ಇದಕ್ಕೆ ಇಲ್ಲಿ ತ್ರೀ ಪೌಂಡ್ಸ್ ಕೊಟ್ವಿ, ಅದನ್ನ ಕನ್ವರ್ಟ್ ಮಾಡಿದ್ರೆ ಮುನ್ನೂರ ಇಪ್ಪತ್ತೈದು ರೂಪಾಯಿ ಅಂತೂ ಇಂಡಿಯಾದ ಕರೆನ್ಸಿ ಆಗತ್ತೆ. ಇಷ್ಟಕ್ಕೇನೆ ತ್ರೀ ಪಾಯಿಂಟ್ ಟ್ವೆಂಟಿ ಫೈವ್ ಅಂತ ಹೇಳಿದ್ರೆ three pounds twenty five pence ಕೊಟ್ವಿ. ಬೀನ್ಸ್ ಸಿಕ್ತು ನಿನ್ನೆ, ಅದಕ್ಕೆ ನಾನು ತರಕಾರಿ ಪಲಾವ್ ಮಾಡ್ಕೊಳೋಣ ಅಂತ ಅನ್ಕೊಂಡೆ. ಅದನ್ನ ಒಂದ್ ಮೂರ್ ಪ್ಯಾಕೆಟ್ ತಂದೆ. ನೋಡಿ, ಈ ರೀತಿ ಸಿಗತ್ತೆ. ಒಂದ್ ಪ್ಯಾಕೆಟಿಗೆ ಏಯ್ಟಿ ಫೈವ್ ಪೆನ್ಸ್ ಅಂತ ಹೇಳಿದ್ರೆ ಏಯ್ಟಿ ಫೈವ್ ರುಪೀಸ್ ಆಗತ್ತೆ. ನೋಡಿ, ಮೂರ್ ತಂದೆ. ಅದು ಸೌತೆಕಾಯಿ ಸಿಗತ್ತಲ್ಲ ಇಂಡಿಯಾದಲ್ಲಿ, ಇಲ್ಲಿ ಈ ತರ ಸಿಗುತ್ತೆ ಕ್ಯೂಕುಂಬರು. ಹ್ಮ್ ಇದಕ್ಕೂ ಕೂಡ ಎಂಬತ್ತೈದು ರೂಪಾಯಿ ಒಂದ್ ಪೀಸಿಗೆ, ಅಂದ್ರೆ ಏಯ್ಟಿ ಫೈವ್ ಪೆನ್ಸ್ ಇಲ್ಲಿಂದು. ಹಾಗೂ ಹಣ್ಣು ಆಗಿಲ್ಲ ಇನ್ನಕ್ಕೂ, ಇದಕ್ಕೆ ಎಷ್ಟು ಕೊಟ್ರು ಅಂತ ನಂಗೆ ನೆನಪಿಲ್ಲ. ಹ್ಮ್ ನೋಡಿ, ಹೋದ್ಸಲ ತಂದಿದ್ವಿ, ಏನು ಚೆನ್ನಾಗಿದ್ದಿಲ್ಲ. ಈ ಸಲ ತಂದಿದ್ದೀವಿ, ನೋಡ್ಬೇಕು ಹೇಗಿರತ್ತೆ ಅಂತ. ತರಕಾರಿ ಪಲಾವ್ ಬೇಕಾಗುವಂತ ಎಲ್ಲ ತರ ತರಕಾರಿನ ಕಟ್ ಮಾಡಿ ರೆಡಿ ಮಾಡ್ಕೊಂತ ಇದ್ದೀನಿ. ಫ್ರೆಂಡ್ಸ್, ಮೊದಲಿಗೆ ಎಣ್ಣೆ ಹಾಕೊಂಡು ಎಣ್ಣೆ ಹಾಕೊಂಡಿದ್ದೀನಿ. ಇದಕ್ಕೆ ಎರಡು ಪಲಾವ್ ಎಲೆ ಹೇಳ್ತೀವಲ್ಲ, ಪಲಾವ್ ಎಲೆ, ದಾಲ್ಚಿನ್ನಿ ಎಲೆ ಅಂತಾನೂ ಕರಿತೀವಿ, ಇದನ್ನು ಹಾಕೊಳ್ತಾ ಇದ್ದೀನಿ. ಇದಕ್ಕೆಲ್ಲ ನಾವು ಇಲ್ಲಿ ತುಂಬ ದುಡ್ಡು ಕೊಡಬೇಕಾಗತ್ತೆ. ಆದರೆ ನಮ್ಮದು ಮನೆ ಹತ್ರ ಹಿಂದ್ಗಡೆ ನಮ್ಮದು ಮನೆ ಇರೋದು ಸ್ವಲ್ಪ ವಿಲೇಜ್ ಏರಿಯಾದಲ್ಲಿ, ಆ ಕಾಡಲ್ಲೇ ನಮಗೆ ಈ ಎಲೆ ಸಿಗುತ್ತೆ. ಅದಕ್ಕೋಸ್ಕರ ಈ ಸಲ ಹೋದಾಗ ತೊಗೊಂಬರ್ತೀನಿ. ನಮ್ಮ ಮನೆಯವ್ರು ತಂದಿಟ್ಬಿಟ್ಟಿದ್ರು. ಹಾಗೆ ಇದು ಜಾಯಿ ಪತ್ರೆ ಒಂದು ಹಾಕ್ತಾ ಇದ್ದೀನಿ. ಒಂದು ಚಕ್ರ ಮೊಗ್ಗು ಒಗ್ಗರಣೆಗೆನೆ ಹಾಕೊತಾ ಇದ್ದೀನಿ. ಒಂದು ನಾಲ್ಕು ಲವಂಗ ಹಾಕೊಳ್ಳಿ, ಒಂದು ಪೀಸ್ ಚಕ್ಕೆ, ಹಾಗೆ ಎರಡು ಏಲಕ್ಕಿ, ಎರಡರಿಂದ ಮೂರು. ಇದು ಇಂಪಾರ್ಟೆಂಟು. ಇದು ಕಪ್ಪು ಏಲಕ್ಕಿ ಅಂತ ಕರಿತೀವಿ. ಇದನ್ನ ಹಾಕೋದ್ರಿಂದ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಆಗುತ್ತೆ. ಹಾಗೆ ನಾನು ಮತ್ತೊಂದು ಮರ್ತು ಹೋದೆ ನಿಮ್ಗೆ ಹೇಳಲಿಕ್ಕೆ. ನಾನು ದೊನ್ನೆ ಬಿರಿಯಾನಿ ಚಿಕನ್ ಚಿಕನ್ ದೊಣ್ಣೆ ಬಿರಿಯಾನಿನ ಆಲ್ರೆಡಿ ನನ್ನ ಚಾನೆಲ್ ಅಲ್ಲಿ ಹಾಕಿದ್ದೀನಿ. ನಿಮ್ಗೆ ಏನಾದ್ರೂ ಬೇಕಾದ್ರೆ ನನ್ನ ಚಾನೆಲ್ನ ವಿಸಿಟ್ ಮಾಡಿ, ಅದರಲ್ಲಿ ನಿಮ್ಗೆ ಅದು ಸಿಗುತ್ತೆ. ಆ ರೆಸಿಪಿ ಕೂಡ ಇದೆ. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ಎರಡು ಮೀಡಿಯಂ ಸೈಜಿನ ಈರುಳ್ಳಿಯನ್ನ ಹೆಚ್ಕೊಂಡಿದ್ದೀನಿ, ಅದನ್ನ ಆಡ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಎಣ್ಣೆ ಜೊತೆ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಸ್ವಲ್ಪ ಫ್ರೈ ಆಗ್ಲಿಕ್ಕೆ ಬಿಡ್ತಾ ಇದ್ದೀನಿ. ನಾನು ಜಿಂಜರ್ ಗಾರ್ಲಿಕ್ ಅನ್ನ ಪೇಸ್ಟ್ ಅನ್ನ ಮತ್ತೆ ಹಾಕ್ತಾ ಇಲ್ಲ, ಯಾಕಂದ್ರೆ ನಾನು ಆಲ್ರೆಡಿ ಅದೆಲ್ಲ ಹಾಕೊಂಡೆ ರುಬ್ಕೊಂಡಿದ್ದೀನಿ. ನೀವೇನಾದ್ರೂ ಅದಕ್ಕೆ ಹಾಕಿಲ್ಲ ಆದ್ರೆ ಮಾತ್ರ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅನ್ನ ಹಾಕೊಳ್ಳಿ. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಿದೆ. ಇಲ್ಲಿ ನಾನು ಒಂದ್ ಬೌಲ್ ಆಗುವಷ್ಟು ಬೀನ್ಸ್, ಹಾಗೆ ಕ್ಯಾರೆಟ್, ಹಾಗೆ ಕ್ಯಾಪ್ಸಿಕಮ್ ಇದೆ ಅಲ್ಲ, ಅದನ್ನ ಹಾಕ್ ಕಟ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟನ್ನು ಕೂಡ ಇದಕ್ಕೆ ಹಾಕೊಂತ ಇದ್ದೀನಿ. ಕ್ಯಾಪ್ಸಿಕಮ್ ಹಾಕೋದ್ರಿಂದನೂ ಚೆನ್ನಾಗಾಗತ್ತೆ ಪಲಾವು, ನನಗಿಷ್ಟ ಆಗುತ್ತೆ. ನಮಗಿಲ್ಲಿ ಕಲರ್ ಕಲರ್ ಆಗಿ ಸಿಗುತ್ತಲ್ಲ, ಅದಕ್ಕೆ ತುಂಬಾ ಸಿಗತ್ತೆ ಇಲ್ಲಿ, ಅದು ತುಂಬಾ ಯೂಸ್ ಮಾಡ್ತಾರೆ ಜನ. ಅದಕ್ಕೆ ಒಂದು ಕಾಲ್ ಬೌಲ್ ಆಗುವಷ್ಟು ಹಸಿ ಬಟಾಣಿ ಇರತ್ತಲ್ಲ, ಇದು ಫ್ರೀಸರ್ ಅಲ್ಲಿ ಇಟ್ಟಿರೋದು, ಇಲ್ಲಿ ಸಿಗತ್ತಲ್ಲ, ಅದನ್ನ ಹಾಕ್ತಾ ಇದ್ದೀನಿ ಒಂದು ಕಾಲ್ ಬೌಲ್ ಅಷ್ಟು. ನಿಮ್ಗೆ ಫ್ರೆಶ್ ಸಿಕ್ಕಿದ್ರು ಆ ಬಟಾಣಿ ಕೂಡ ಹಾಕೊಬಹುದು, ಇಲ್ಲ ಆದ್ರೆ ನೆನ್ಸಿಟ್ಕೊಂಡು ಕೂಡ ಬಟಾಣಿಯನ್ನ ಯೂಸ್ ಮಾಡ್ಕೊಬಹುದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇದಕ್ಕೆ ಒಂದ್ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಒಂದ್ ಐದ್ ನಿಮಿಷ ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗ್ಲಿಕ್ಕೆ ಬಿಡ್ತಾ ಇದ್ದೀನಿ. ಹಾಗೆ ಮುಚ್ಚಳ ಮುಚ್ಚಿಬಿಡಿ, ಅದು ಸ್ವಲ್ಪ ಚೆನ್ನಾಗಿ ಕುಕ್ ಆಗ್ಲಿ. ನೀವು ಬೇಕಾದ್ರೆ ಆಲೂಗಡ್ಡೆ ಕೂಡ ಹಾಕೊಬಹುದು, ಪೊಟ್ಯಾಟೋಸ್. ಮತ್ತೆ ಬೇರೆ ಆಪ್ಷನ್ ನಿಮ್ಗೆ ಒಂದ್ ವೇಳೆ ಇದು ಸಿಕ್ಕಿದ್ರೆ ಏನು ಅವರೆಕಾಳು, ಅವರೆಕಾಳು ತುಂಬಾ ಚೆನ್ನಾಗಾಗುತ್ತೆ, ಅದೆಲ್ಲ ಹಾಕ್ಬಹುದು. ನನಗೆ ಪೊಟ್ಯಾಟೊ ಅಷ್ಟಿಷ್ಟ ಆಗೋದಿಲ್ಲ, ನಾವು ಹಾಕೋದಿಲ್ಲ, ಜಾಸ್ತಿ ಯೂಸ್ ಮಾಡೋದಿಲ್ಲ. ಇಷ್ಟು ನೋಡಿ ಚೆನ್ನಾಗಿ ಒಂದು ನಾಲ್ಕು ನಿಮಿಷ ಐದು ನಿಮಿಷ ಬಿಟ್ಟರೆ ಸಾಕು, ಚೆನ್ನಾಗಿ ಸ್ವಲ್ಪ ಇದಾಗ್ಬಿಡತ್ತೆ. ಫೈನ್ ಆಗಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಆ ಮಸಾಲವನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹೇಳಿದ್ ನಾನು ನಿಮಗೆ. ಈಗ ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಮಸಾಲ. ಇದಕ್ಕೆ ನೀವು ಕಾಯಿ ಹಾಕೋದ್ರಿಂದ ಇದರ ರುಚಿನೇ ನಿಮಗೆ ಬೇರೆ ತರ ಸಿಗುತ್ತೆ, ಚೆನ್ನಾಗಿ ಆಗುತ್ತೆ, ತುಂಬಾ ಟೇಸ್ಟಿಯಾಗಿ ಆಗುತ್ತೆ. ನೀವು ಒಮ್ಮೆ ಮಾಡಿದ್ರೆ ಮತ್ತೆ ಮಾ ಮತ್ತೆ ಮಾಡ್ತಾ ಇರ್ತೀರ, ಅಷ್ಟು ಚೆನ್ನಾಗಿ ಆಗತ್ತೆ ನೋಡಿ. ಈಗ ಒಂದು ಸ್ವಲ್ಪ ಮಸಾಲದ ಹಸಿ ವಾಸನೆ ಎಲ್ಲ ಹೋಗ್ಲಿಕ್ಕೆ ಬಿಡಬೇಕು. ಒಂದು ಚೆನ್ನಾಗಿ ಅದು ಎಣ್ಣೆ ಎಲ್ಲ ಹಾಕಿರ್ತೀವಲ್ಲ, ಎಣ್ಣೆಯಲ್ಲಿ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ, ಸ್ವಲ್ಪ ಬಾಯ್ಲ್ ಆಗ್ಲಿಕ್ಕೆ ಬಿಡ್ತೀನಿ, ಹಸಿ ವಾಸನೆ ಎಲ್ಲ ಹೋಗುತ್ತೆ. ಜೀರಾ ಸಾಂಬಾರ್ ರೈಸ್ ಅಂತ ಹೇಳಿ ನೋಡಿ ಎಷ್ಟು ಸಣ್ಣಕ್ಕಿದೆ ಅಂತ. ನೀವು ಬೇಕಾದ್ರೆ ಬೇರೆ ರೈಸನ್ನು ಕೂಡ ಹಾಕೊಬಹುದು. ನನ್ನ ಹತ್ರ ಇದು ಇರೋದ್ರಿಂದ ನಾನು ಹಾಕೊಂತಿದ್ದೀನಿ. ನಾವು ಬಿರಿಯಾನಿ ಮಾಡಬೇಕಾದ್ರೆ ಮಾತ್ರ ನಾವು ಬಿರಿಯಾನಿ ಮಾಡಬೇಕಾದ್ರೆ ಮಾತ್ರ ಈ ರೈಸನ್ನ ಯೂಸ್ ಮಾಡ್ತೀವಿ, ಇಲ್ಲಾದ್ರೆ ನೋಡಿ ಐದು ನಿಮಿಷ ಆಯ್ತು. ಈಗ ನಾನು ತಗೊಂಡಿರುವಂತಹ ಮುಕ್ಕಾಲು ಕಪ್ ಅಕ್ಕಿಯನ್ನ ಚೆನ್ನಾಗಿ ತೊಳೆದು ಐದು ನಿಮಿಷ ನೆನೆಸಿಟ್ಟಿದ್ದೀನಿ. ಈಗ ಅದನ್ನ ಇದಕ್ಕೆ ಹಾಕೊಂತ ಇದ್ದೀನಿ ನೋಡಿ. ಈಗ ಇದಕ್ಕೆ ಅಕ್ಕಿ ಹಾಕೊಂತ ಇದ್ದೀನಿ. ಮಸಾಲಕ್ಕೆ ನಾವು ಅಕ್ಕಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳೋದ್ರಿಂದ ನಾವು ಹಾಕುವ ನಾವು ಮಾಡುವಂತ ಪಲಾವು ಅಥವಾ ಏನ್ ಬಿರಿಯಾನಿ ಇದೆಯಲ್ಲ ಅದು ಹುಡಿ ಹುಡಿಯಾಗಿ ಬರುತ್ತೆ. ಇದನ್ನ ಸ್ವಲ್ಪ ನಾವು ಕೇರ್ಫುಲ್ ಆಗಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾ ಏನ್ ಮಾಡ್ತೀನಿ ಅಂತ ಹೇಳಿದ್ರೆ, ಬಿರಿಯಾನಿ ಆಗ್ಲಿ ಪಲಾವ್ ಆಗ್ಲಿ ಏನು ಮಾಡ್ಬೇಕಾದ್ರೂ ಇದು ಮಸಾಲ ಚೆನ್ನಾಗಿ ಸ್ವಲ್ಪ ಫ್ರೈ ಆದ್ಮೇಲೆ, ಅಂದ್ರೆ ಆ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಅಕ್ಕಿ ಹಾಕಿ ಒಂದು ಎರಡರಿಂದ ಮೂರ್ ನಿಮಿಷದ ಕಾಲ ಸ್ವಲ್ಪ ಇದನ್ನ ಫ್ರೈ ಮಾಡ್ಕೊಂತೀನಿ ಇದ್ರ ಜೊತೆಗೇನೆ. ನೋಡಿ, ತುಂಬಾ ಫ್ರೈ ಮಾಡ್ಕೊಳೋದಲ್ಲ, ಒಂದು ಎರಡರಿಂದ ಮೂರ್ ನಿಮಿಷ ಮಾಡ್ಕೊಂಡ್ರೆ ಸಾಕು ಬರುತ್ತೆ. ನಾನೀಗ ಒಂದೂವರೆ ಅಷ್ಟು ನೀರನ್ನ ಹಾಕ್ತಾ ಇದ್ದೀನಿ ಇದಕ್ಕೆ. ನೋಡಿ, ಒಂದ್ ಕಪ್ಪು, ಅರ್ಧಕ್ಕಿಂತ ಸ್ವಲ್ಪ ಕಮ್ಮಿ ಹಾಕಿದ್ರು ಆಗತ್ತೆ. ಹಾಕೊಂಡು ಎಲ್ಲವನ್ನ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ಮತ್ತೊಂದು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಯಾಕಂದ್ರೆ ನಾನು ಮುಂಚೆ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕಿದ್ದೆ. ಅರ್ಧದಷ್ಟು ಲೆಮನ್ ಅನ್ನ ಸ್ಕ್ವೀಸ್ ಮಾಡಿ ಹಾಕೊಂತ ಇದ್ದೀನಿ. ಲೆಮನ್ ಜ್ಯೂಸ್ ತಕೊಂಡಾದ್ರೂ ಹಾಕೊಬಹುದು, ಹೀಗೆ ಸ್ಕ್ವೀಸ್ ಕೂಡ ಮಾಡ್ಕೊಬಹುದು. ಒಂದು ಅರ್ಧದಷ್ಟು ಹಾಕಿದ್ರೆ ಸಾಕು. ಕೊನೆಗೆ ಇದಕ್ಕೆ ನಾನು ಕಸ್ ಕಸೂರಿ ಮೇಥಿಯನ್ನ ಸ್ವಲ್ಪ ಮೇಲಿಂದ ಹಾಕೊಂತ ಇದ್ದೀನಿ. ಜಾಸ್ತಿ ಹಾಕೊಳೋದು ಬೇಡ, ಒಂದು ಅರ್ಧ ಚಮಚದಷ್ಟು ಹಾಕೊಂಡ್ರೆ ಸಾಕು. ಎಲ್ಲವನ್ನ ಮಿಕ್ಸ್ ಮಾಡಿ ಈಗ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ನಿಮಗೆ ವೆಜ್ ಪಲಾವ್ ರೆಡಿ ಆಗಿಬಿಡುತ್ತೆ. ಇದನ್ನ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಫ್ರೆಂಡ್ಸ್, ಇದು ಬಾತ್ಕೋಳಿ ಮಾಂಸ ಇಲ್ಲಿ ತುಂಬಾ ಸಿಗುತ್ತೆ ನೋಡಿ. ಇದನ್ನ ಫ್ರೈ ಮಾಡ್ತಾ ಇದ್ದೀನಿ. ತುಂಬಾ ದೊಡ್ಡದೇನು ಪ್ರೊಸೀಜರ್ ಯೂಸ್ ಮಾಡಲ್ಲ ಇದಕ್ಕೆ, ಸಿಂಪಲ್ ಆಗಿ ಇದನ್ನು ಕೂಡ ಕುಕ್ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಏನ್ ಮಾಡೋದು ಅಂತ ಹೇಳಿದ್ರೆ, ಮಸಾಲಕ್ಕೆ ಇದು ಮಸಾಲಕ್ಕೆ ಒಂದ್ ಮೂರು ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ, ಒಂದ್ ನಾಲ್ಕು ಹಸಿಮೆಣಸು, ಒಂದ್ ಮುಷ್ಟಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಪುದೀನ ಇದ್ರೆ ಪುದೀನ ಹಾಕೊಳ್ಳಿ, ಒಂದ್ ಚಮಚದಷ್ಟು ಜಿಂಜರ್ ಇದ್ರೆ ಜಿಂಜರ್ ಹಾಕೊಳ್ಳಿ, ಇಲ್ಲ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಜಿಂಜರ್, ಅರ್ಧ ಚಮಚದಷ್ಟು ಟರ್ಮರಿಕ್ ಪೌಡರ್ ಅನ್ನ ಹಾಕೊಂತ ಇದ್ದೀನಿ. ಹಾಗೆ ಲೆಮನ್ ಅನ್ನ ಒಂದ್ ಸ್ವಲ್ಪ ಒಂದು ಚಮಚದಷ್ಟು ಹಾಕೊಂಡ್ರೆ ಸಾಕು, ಸ್ಕ್ವೀಸ್ ಮಾಡ್ಕೊಂಡು. ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕೊಂತ ಇದ್ದೀನಿ. ಪುರಾನೆ ಇತ್ಲತ್ನಿ.
ಹ್ಞೂ.
ಈಗ ಇಷ್ಟನ್ನು ನಾನು ಮಿಕ್ಸಿ ಜಾರಿಗೆ ಹಾಕೊಂಡು ಫೈನ್ ಆಗಿ ಪೇಸ್ಟ್ ಮಾಡ್ಕೊಂಡು ತಗೊಂಡ್ಬರ್ತೀನಿ. ತುಂಬಾ ನೀರ್ ಮಾಡ್ಕೊಂಬೇಡಿ, ಸ್ವಲ್ಪನೇ ಸ್ವಲ್ಪ ನೀರ್ ಹಾಕೊಂಡು ದಪ್ಪವಾಗಿ ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಫೈನ್ ಆಗಿ ಪೇಸ್ಟ್ ಮಾಡ್ಕೊಂಡು ನೋಡಿ ಇದಕ್ಕೆ ಆಡ್ ಮಾಡ್ಕೊಂತ ಇದ್ದೀನಿ. ನೀವು ನೋಡ್ಬೋದು ತುಂಬಾ ಏನ್ ನೀರಾಗಿಲ್ಲ ಇದು. ಈಗ ಎಲ್ಲವನ್ನ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇವಾಗ ನಾನು ಎರಡು ಸಲ ಮಧ್ಯೆ ಮಧ್ಯೆ ಒಂದ್ ಸ್ವಲ್ಪ ಮೇಲೆ ಕೆಳಗೆ ಮಾಡಿದ್ದೆ ನೋಡಿ. ಇದು ಫೈನಲಿ ಈಗ ರೆಡಿಯಾಗಿದೆ. ನೋಡ್ಬೋದು ಎಷ್ಟು ಉದುರು ಉದುರಾಗಿ ಚೆನ್ನಾಗಿ ರೆಡಿಯಾಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಟೇಸ್ಟಿಯಾಗಿ ಆಗುತ್ತೆ ಇದು. ನಾನು ನಿಮಗೆ ಆಮೇಲೆ ತೋರಿಸ್ತೀನಿ, ನಾನು ಟೇಸ್ಟ್ ಮಾಡಿ ಹೇಗಿದೆ ಅಂತ ಕೂಡ ನಿಮಗೆ ಹೇಳ್ತೀನಿ. ನೋಡಿ, ಅರ್ಧ ಗಂಟೆ ಇದನ್ನ ಚೆನ್ನಾಗಿ ಮ್ಯಾರಿನೇಟ್ ಮಾಡಿದ್ದೀನಿ. ಇವಾಗ ಇದನ್ನ ನಾನು ಎಣ್ಣೆ ಗಿಣ್ಣೆ ಏನೂ ಹಾಕೋದಿಲ್ಲ, ಏರ್ ಫ್ರೈಯರಲ್ಲಿ ಚೆನ್ನಾಗಿ ರೋಸ್ಟ್ ಆಗಿ ಫ್ರೈ ಮಾಡ್ತಾ ಇದ್ದೀನಿ. ಇದು ಏರ್ ಫ್ರೈಯರು, ನಾನು ಈ ವಿಡಿಯೋ ಕೂಡ ಹಾಕಿದ್ದೀನಿ, ನಿಮಗೂ ಕೂಡ ತುಂಬಾ ಯೂಸ್ ಆಗತ್ತೆ.
Tanto disito sangole.
ಒಂದೇ ಸಲ ಆಗತ್ತೆ ಇದಿಷ್ಟು ಕೂಡ.
Mote.
ಇದರಿಂದ ತುಂಬಾ ಅಂದ್ರೆ ತುಂಬಾ ಯೂಸ್ ಆಗತ್ತೆ. ಏನು ಅಂತ ಹೇಳಿದ್ರೆ ಪಟ ಪಟ ಬೇಗ ಕೂಡ ಆಗತ್ತೆ. ಇದೊಂದು ಸೈನ್ ಒಂದು ಹತ್ತು ನಿಮಿಷಕ್ಕೆ ನಾವು ಒಂದು ಇಪ್ಪತ್ತು ನಿಮಿಷಕ್ಕೆ ಇಟ್ಟರೆ ಒಂದು ಹತ್ತು ನಿಮಿಷಕ್ಕೆ ಇದು ಒಂದ್ಸಲ ಟರ್ನ್ ಮಾಡಕ್ ಕೂಡ ನಮಗೊಂದು ಆಪ್ಷನ್ ಕೊಡುತ್ತೆ. ಮತ್ತೆ ಏನಂತ ಹೇಳಿದ್ರೆ ಎಣ್ಣೆ ಹಾಕದೇನೆ ಇದ್ರಲ್ಲಿರೋ ಎಣ್ಣೆ ಕೂಡ ಹೊರಗಡೆ ಬಂದಿರತ್ತೆ. ಅದರಿಂದ ನಮ್ಮ ಹೆಲ್ತಿಗೆ ಕೂಡ ತುಂಬಾ ಒಳ್ಳೇದು. ನೋಡಿ, ಈಗ ಇದನ್ನ ಹೀಗೆ ಹಾಕಿ ರೆಡಿ ಮಾಡಿ ಏರ್ ಫ್ರೈಯರಿಗೆ ಹಾಕಿ ಯೂಸ್ ಮಾಡೋದು ಕೂಡ ತುಂಬಾ ಈಸಿ. ಹಾಕೊಂಡು ಸ್ವಿಚ್ ಹಾಕೊಂಡು ನೋಡಿ ಹೀಗೆ ತೋರ್ಸತ್ತಲ್ಲ. ಇವಾಗ ನಿಮಗೆ ಆಪ್ಷನ್ ಅನ್ನ ಚೂಸ್ ಮಾಡ್ಕೊಬಹುದು. ನಾನು ಮೀಟ್ ಅನ್ನ ಚೂಸ್ ಮಾಡ್ಕೊಂತೀನಿ. ನೋಡಿ, ನಾನು ಮೀಟ್ ಅನ್ನ ಚೂಸ್ ಮಾಡ್ಕೊಂಡಿದ್ದೀನಿ. ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ಟ್ವೆಲ್ವ್ ಮಿನಿಟ್ಸ್ ಅಂತ ಹೇಳ್ತಾ ಇದೆ. ನಾನೇನ್ ಮಾಡ್ತೀನಿ ಅಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿಯಾಗಿ ಇಡ್ತೀನಿ ಇದನ್ನ, ಟೂ ಹಂಡ್ರೆಡ್ ಇಟ್ಕೊಂಡು ಸ್ಟಾರ್ಟ್ ಮಾಡ್ತೀನಿ. ಟ್ವೆಲ್ವ್ ಮಿನಿಟ್ಸ್ ಮಿನಿಟ್ಸ್ ಅನ್ನ ಇಡ್ತೀನಿ, ನೋಡೋಣ ಹೇಗಾಗುತ್ತೆ ಅಂತ. ಒಂದ್ ವೇಳೆ ಇನ್ನೂ ಸ್ವಲ್ಪ ಬೇಕಾಗತ್ತೆ ಅಂದ್ರೆ ನಾವು ಹೆಚ್ಚು ಕೂಡ ಮಾಡ್ಕೊಬಹುದು. ತನ್ನ ಪಾಡಿಗೆ ತಾನಾಗುತ್ತೆ. ಎಣ್ಣೆ ಕೂಡ ಒಂದ್ ಸ್ವಲ್ಪನೂ ಬೇಡ. ಇರೋ ಎಣ್ಣೆ ಕೂಡ ಆಕ್ಸೆಸ್ ಆಗಿರುವಂತ ಎಣ್ಣೆ ಕೂಡ ಕೆಳಗಡೆ ಬಂದು ಬಿದ್ದಿರತ್ತೆ. ನಮ್ಗೆ ಅದನ್ನ ಯೂಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ತೆಗ್ದೆಸಿಬಹುದು. ಇಲ್ಲಿ ಆಲ್ರೆಡಿ ನಾ ಹತ್ತು ನಿಮಿಷ ಆಗೋಗಿದೆ, ನೀವು ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಇದು ಫ್ರೈ ಆಗಿದೆ. ಸ್ವಲ್ಪ ಇದನ್ನ ಟರ್ನ್ ಮಾಡಿ ಹಾಕೊಂತಿದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಆಗಿರುತ್ತೆ. ಒಂದ್ಸಲ ಇದು ಒಂದ್ ನಿಮಿಷ ಇದೆ ಅಷ್ಟೇ, ಇದಾಯ್ತು. ನಾನೇ ಇದನ್ನ ಓಪನ್ ಮಾಡ್ತಾ ಇದ್ದೀನಿ. ಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿ ಇದನ್ನ ಓಪನ್ ಮಾಡ್ಕೊಳ್ಳಿ. ನೋಡಿ, ನಾವು ಮಾಡ್ಕೊಂಡಿರುವಂತಹ ಬಾತ್ಕೋಳಿ ಫ್ರೈ, ಗ್ರೀನ್ ಮಸಾಲ ಫ್ರೈ ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿದೆ. ನೋಡಿ, ಸ್ವಲ್ಪನೂ ಎಣ್ಣೆ ಹಾಕಿದ್ದಿಲ್ಲ ನಾನು ಇದಕ್ಕೆ. ಇದ್ರ ಕೆಳಗೆ ಎಣ್ಣೆ ಬಿಟ್ಕೊಂಡಿರುತ್ತೆ, ಅದನ್ನು ನಿಮಗೆ ಒಂದ್ಸಲ ತೋರಿಸ್ತೀನಿ. ಅದು ಬಗ್ಗಿಸಿದ್ರೆ ಕಾಣತ್ತೆ ನೋಡಿ, ಅಲ್ಲಿ ಕಾಣಬಹುದು ನೀವು. ಹಂಗೆ ಎರಡು ನೀರು, ಅಷ್ಟು ಎಣ್ಣೆ ಅಲ್ಲ, ಸ್ವಲ್ಪ ನೀರು ಇರುತ್ತೆ, ಸ್ವಲ್ಪ ಎಣ್ಣೆ ಕೂಡ ಇರುತ್ತೆ, ಎಣ್ಣೆ ಅಂಶ ಕೂಡ ಇರುತ್ತೆ. ಸೌತೆಕಾಯಿ ಒಂದು ಸ್ವಲ್ಪ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೆ, ಪಲಾವಿಗೆ ಚೆನ್ನಾಗಾಗುತ್ತೆ. ನೋಡಿ, ನಾವು ಮಾಡಿರುವಂಥ ಪಲಾವ್ ಎಷ್ಟು ಚೆನ್ನಾಗಿ ಹುಡಿ ಹುಡಿಯಾಗಿ ಬಂದಿದೆ ಅಂತ ನೋಡಿ. ಜೊತೆಗೆ ಉಪ್ಪಿನಕಾಯಿ ಮಸ್ಟ್, ನಮಗೆ ಉಪ್ಪಿನಕಾಯಿ ಅಂದರೆ ತುಂಬ ಇಷ್ಟ ಇಬ್ಬರಿಗೂ. ಹಾಗೆ ಏನಿದು ಬಾತುಕೋಳಿದು ಡಕ್ ಫ್ರೈ, ನೀವು ಚಿಕನ್ ಫ್ರೈ ಕೂಡ ಮಾಡ್ಕೊಬೋದು. ಗ್ರೀನಾಗೇ ಇದೆ ಇವತ್ತು. ಇವತ್ತು ಗ್ರೀನ್ ಡೇ ನಮ್ಮದು. ನಾನು ಬಟ್ಟೆ ಕೂಡ ಗ್ರೀನ್ ಹಾಕಿದ್ದೀನಿ, ಅದನ್ನು ಗೊತ್ತಿಲ್ಲದೇನೆ ನೋಡ್ಬೋದು. ಈಗ ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀನಿ ಹೇಗಾಗಿದೆ ಅಂತ. ಈ ರೈಸ್ ಅಂತೂ ಸೂಪರ್ ಆಗತ್ತೆ ನೋಡಿ. ಎಲ್ಲ ಥರ ವೆಜಿಟೇಬಲ್ ಹಾಕೊಳ್ಳಿ ಒಟ್ಟಿಗೆ.
ಹ್ಮ್ ತಿಂದ್ರೆ ಬಾಯಲ್ಲಿ ಹಾಗೆ ಉಳಿಯುತ್ತೆ ಟೇಸ್ಟು. ಸೂಪರ್ ಆಗಿ ಆಗಿದೆ. ಟ್ರೈ ಮಾಡಿ, ಮರಿಬೇಡಿ. ಈ ರೆಸಿಪಿಯನ್ನ ಟ್ರೈ ಮಾಡಿ, ಶೇರ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಅಂತ ಹೇಳ್ಬಿಟ್ಟು. ತುಂಬಾ ಈಸಿಯಾಗಿ ಬೇಗ ಆಗುತ್ತೆ. ನನ್ನ ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಮತ್ತೆ ಹೆಚ್ಚು ವಿಡಿಯೋಗಳ ಜೊತೆ ನಿಮಗೆ ಸಿಗ್ಲಿಕ್ಕೆ ಟ್ರೈ ಮಾಡ್ತೀನಿ. ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಕನ್ನಡತಿಯನ್ನು ಪ್ರೋತ್ಸಾಹಿಸಿ. Thank you for your support.